ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಲ. ಸಾ. ಮತ್ತು ಮ. ಸಾ. ಈ ಪಾಠದ ಲೆಕ್ಕಗಳನ್ನ ಮಾಡ್ತಾ ಇದ್ದೀವಿ, ಹೌದಾ? ಲ. ಸಾ. ಅಂದ್ರೆ ಲಘುತ್ತಮ ಸಾಮಾನ್ಯ ಅಪವರ್ತ್ಯ, ಮ. ಸಾ. ಅಂದ್ರೆ ಮಹತ್ತಮ ಸಾಮಾನ್ಯ ಅಪವರ್ತನ ಅಂತೇಳಿ ನಾವು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಈಗಾಗಲೇ ಈ ಲ. ಸಾ. ಮತ್ತು ಮಸಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೇವೆ. ಆ ವಿಡಿಯೋಗಳನ್ನು ನೀವು ನೋಡ್ತಾ ಇದ್ದೀರಿ, ಹಾಗೆ ನಮಗೆ ಪ್ರೋತ್ಸಾಹವನ್ನು ಕೂಡ ನೀಡ್ತಾ ಇದ್ದೀರಿ ಅಂತ ಹೇಳ್ತಾ ಆ, ಇಲ್ಲೊಂದು ಪ್ರಶ್ನೆ ಇದೆ, ಹೌದಾ? ನೋಡಿ, ಈಗಾಗಲೇ ನೀವು ಹಿಂದಿನ ವಿಡಿಯೋಗಳಲ್ಲಿ ಸಂಖ್ಯೆಗಳ ಒಂದು ಲಸ ಮತ್ತು ಮಸವನ್ನ ಕಂಡುಹಿಡಿಯುವುದು ಹೇಗೆ ಅನ್ನೋದನ್ನ ತಿಳ್ಕೊಂಡಿದ್ರಿ. ಆದ್ರೆ ಇಲ್ಲಿ ಸಂಖ್ಯೆಗಳಿಲ್ಲ, ಇಲ್ಲಿ ಏನಿದಾವೆ ಅಂದ್ರೆ ಭಿನ್ನ ರಾಶಿಗಳು. ಏನದಾವೆ ಅಂದ್ರೆ ಭಿನ್ನ ರಾಶಿಗಳು. ಎರಡು ಮೂರು ಅಂಶ, ಎಂಟು ಒಂಬತ್ತು ಅಂಶ, ಮೂವತ್ತೆರಡು ಎಂಬತ್ತೊಂದು ಅಂಶ, ಹತ್ತು ಇಪ್ಪತ್ತೇಳು ಅಂಶ, ಹೌದಾ? ಹಾಗಾದ್ರೆ ಈ ಭಿನ್ನ ರಾಶಿಗಳ ಏನ್ ಬೇಕಾಗಿದೆ ನಮಗೆ? ಮಸ ಬೇಕಾಗಿದೆ. ಹಾಗಾದ್ರೆ ಇವುಗಳನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ, ಹೌದಾ? ಹಾಗಾದ್ರೆ ಇಲ್ಲಿ ನೋಡಿ, ಇವು ಭಿನ್ನರಾಶಿ ಅಂದಾಗ ಮೇಲಿನ ಮೇಲೆ ಇದ್ದದಕ್ಕೆ ಅಂಶ ಅಂತ ಕರಿತೀವಿ, ಕೆಳಗಿದ್ದದಕ್ಕೆ ಛೇದ ಅಂತೇಳಿ ಕರಿತೀವಿ. ಅಂಶ ಮತ್ತು ಛೇದ ಅಂತೇಳಿ ಭಿನ್ನರಾಶಿಯಲ್ಲಿ ಬರ್ತಾ ಇದೆ. ಹಾಗಾದ್ರೆ ಅಂಶದಲ್ಲಿ ಏನೇನಿದೆ? ಎರಡು, ಎಂಟು, ಮೂವತ್ತೆರಡು, ಹತ್ತು, ಹೌದಾ? ಛೇದದಲ್ಲಿ ಏನಿದೆ? ಮೂರು, ಒಂಬತ್ತು, ಎಂಬತ್ತೊಂದು, ಇಪ್ಪತ್ತೇಳು. ಹಾಗಾದ್ರೆ ನಾವಿವತ್ತು ಏನ್ ಕಂಡುಹಿಡಬೇಕಾಗಿದೆ ಅಂದ್ರೆ ಇವುಗಳ ಒಂದು ಮಸ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಮಸ ಅಂದಾಗ ಇಲ್ಲಿ ನೋಡಿ, ಯಾವ ರೀತಿಯಾಗಿ ಮಾಡ್ಬೇಕಂದ್ರೆ ಮೊದಲನೇದಾಗಿ ಇಲ್ಲಿ ಮಸ ಕೇಳತ್ತಾರ ಅಂದ್ರೆ ಎರಡು, ಎಂಟು, ಮೂವತ್ತೆರಡು, ಹತ್ತು ಇದರ ಒಂದು ಮಸ ಕಂಡುಹಿಡಬೇಕು ಸಂಖ್ಯೆಗಳು. ಆಮೇಲೆ ಆ ಅಂಶ ಛೇದದಲ್ಲಿ ಇದಲ್ಲ, ಅಂದ್ರೆ ಕೆಳಗಿದ್ದದ್ದು ಮೂರು, ಒಂಬತ್ತು, ಎಂಬತ್ತೊಂದು, ಇಪ್ಪತ್ತೇಳು ಇದರದ್ದು ಲಸ ಕಂಡುಹಿಡಬೇಕು, ಹೌದಾ? ಇದರದ್ದು ಮಸ ಕಂಡುಹಿಡಬೇಕು, ಇವುಗಳದ್ದು ಲಸ ಕಂಡುಹಿಡಬೇಕು. ಅವಾಗ ಬರುವಂತ ಉತ್ತರ ಏನಾಗಿರ್ತದೆ ಅಂದ್ರೆ ಇವುಗಳ ಮಸ ಆಗಿರುತ್ತದೆ. ಅಂದ್ರೆ ಈ ಲೆಕ್ಕದಲ್ಲಿ ಎರಡು ಮಾಡ್ಬೇಕು, ಲಸಾನು ಮಾಡ್ಬೇಕು, ಮಸಾವನ್ನು ಮಾಡ್ಬೇಕು, ಹೌದಾ? ಹಾಗಾದ್ರೆ ಯಾವಾಗ ಇಲ್ಲಿ ಪ್ರಶ್ನೆ ಏನ್ ಕೇಳ್ತದೆ, ಪ್ರಶ್ನೆ ಏನನ್ನ ಕೇಳಿರ್ತಾರೆ ಅದನ್ನ ಮೇಲಿನ ಸಂಖ್ಯೆಗಳಿಗೆ ಅಪ್ಲೈ ಮಾಡ್ಕೋಬೇಕು, ಹೌದಾ? ಹಾಗಾದ್ರೆ ನೋಡಿ, ಸಪ್ರೇಟ್ ಆಗಿ ಮಾಡೋಣ. ಈಗ ಎರಡು, ಎಂಟು, ಮೂವತ್ತೆರಡು, ಹತ್ತರ ಮಸ, ಹೌದಾ? ನೋಡಿ, ಇಲ್ಲಿ ಫಸ್ಟ್ ನಾ ಏನ್ ಮಾಡ್ಕೋಬೇಕು, ಮ ಸ ಯಾವ್ಯಾವ್ದಂದ್ರೆ ಎರಡು ಎಂಟು ಮೂವತ್ತೆರಡು ಹತ್ತು, ಎರಡು ಎಂಟು ಮೂವತ್ತೆರಡು ಹತ್ತು. ಈಗಾಗಲೇ ನಮಗೆ ಮಸ ಅಂದ್ರೆ ಗೊತ್ತಿದೆ, ಅಷ್ಟು ಸಂಖ್ಯೆಗಳು ಒಂದೇ ಸಂಖ್ಯೆಯಲ್ಲಿ ಭಾಗ ಹೋದ್ರೆ ಮಾತ್ರ ಅದನ್ನ ನಾವೇನ್ ಮಾಡ್ಬೇಕು, ಭಾಗಿಸಬೇಕು, ಇಲ್ಲ ಅಂದ್ರೆ ಹಾಗೆ ಬಿಡಬೇಕು. ನೋಡಿ, ಈ ಅಷ್ಟು ಸಂಖ್ಯೆಗಳು ಸಮ ಸಂಖ್ಯೆಗಳಿರೋದ್ರಿಂದ ಎರಡರಿಂದ ಭಾಗ ಹೋಗ್ತಾ ಇದ್ದಾವೆ, ಎರಡರಿಂದ ಭಾಗಿಸೋಣ. ಎರಡು ಒಂದ್ಲೆ, ಎರಡು ನಾಲ್ಕಲೆ, ಎರಡು ಹದಿನಾರ್ಲೆ, ಎರಡು ಐದ್ಲೆ. ಹೌದಾ? ಈಗ ನೋಡಿ, ನೆಕ್ಸ್ಟ್ ಸ್ಟೆಪ್ ಬರ್ತಾ ಇದೆ. ಏನ್ ಬರ್ತಾ ಇದೆ? ಒಂದು ನಾಲ್ಕು ಹದಿನಾರು ಐದು. ಇಲ್ಲಿ ನಾಲ್ಕಿದೆ ಸಮಸಂಖ್ಯೆ, ಹದಿನಾರು ಇದೆ, ಇಲ್ಲಿ ಐದು ಇದೆ. ಹಾಗಾದ್ರೆ ಇವಷ್ಟು ಸಂಖ್ಯೆಗಳು ಒಂದ ಸಂಖ್ಯೆಯಿಂದ ಭಾಗ ಹೋಗೋದಿಲ್ಲ. ಹಾಗಾದ್ರೆ ಇವುಗಳ ಅವಶ್ಯಕತೆ ನಮಗೆ ಬೇಡ. ಹಾಗಾದ್ರೆ ಉತ್ತರ ಎಷ್ಟು? ಎರಡಷ್ಟೇ. ಹಾಗಾದ್ರೆ ಮ ಸಾ ಅ ಈಕ್ವಲ್ ಟು ಎರಡು ಅಷ್ಟೇ. ಹಾಗಾದ್ರೆ ಇದರ ಲೆಕ್ಕ ಇದು ಇವುಗಳ ಒಂದು ಮೊಸ ಏನಾಗ್ತಾ ಇದೆ? ಓನ್ಲಿ ಎರಡಷ್ಟೇ. ಯಾಕಂದ್ರೆ ಇವುಗಳು ಅಷ್ಟು ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಭಾಗ ಹೋಗ್ಬೇಕು. ಆದ್ರೆ ಇಲ್ಲಿ ಐದು ಇದೆ, ಇಲ್ಲಿ ಹದಿನಾರು ಇದೆ, ಬರೋದಿಲ್ಲ. ಹೌದಾ? ಹಾಗಾಗಿ ಮ ಸಾ ಈಕ್ವಲ್ ಟು ಎರಡು. ಹಾಗಾದ್ರೆ ನೋಡಿ, ಇನ್ ನೆಕ್ಸ್ಟ್ ಏನ್ ಬೇಕಾಗಿದೆ? ಮೂರು ಒಂಬತ್ತು ಎಂಬತ್ತೊಂದರ ಎಂಬತ್ತೊಂದು ಇಪ್ಪತ್ತೇಳರ ಲಸ ಕಂಡುಹಿಡಿಬೇಕು. ಲ ಸ ಅ. ಇಲ್ಲ, ಮಸ ಅಂದಾಗ ಫಸ್ಟ್ ಮಸ ಮಾಡ್ಕೋಬೇಕು, ಆಮೇಲೆ ಲಸ ಮಾಡ್ಬೇಕು. ಈಗ ಮೂರು ಒಂಬತ್ತು ಎಂಬತ್ತೊಂದು ಇಪ್ಪತ್ತೇಳು. ಹೌದಾ? ಈಗ ನೋಡಿ, ಅಷ್ಟು ಮೂರರ ಮಗ್ಗಿಲೆ ಹೋಗ್ತಾ ಇದ್ದಾವೆ. ಮೂರು ಮೂರು ಒಂದ್ಲೆ, ಮೂರು ಮೂರ್ಲೆ, ಮೂರು ಮೂರು ಎರಡ್ಲೆ ಆರು, ಎಂಟರಲ್ಲಿ ಆರು ಕಳೆದಾಗ ಎರಡು ಉಳಿತಾ ಇದೆ, ಇಪ್ಪತ್ತೊಂದು ಆತು. ಹಾಗಾದ್ರೆ ಮೂರು ಎಷ್ಟಲೇ ಇಪ್ಪತ್ತೊಂದು? ಮೂರ ಮೂರು ಏಳಲೆ. ಹೌದಾ? ನೆಕ್ಸ್ಟ್ ಮೂರು ಎಷ್ಟಲೇ ಇಪ್ಪತ್ತೇಳು? ಮೂರು ಒಂಬತ್ತಲೆ. ಮತ್ತೆ ಮೂರಲ್ಲೇ ಹೋಗ್ತಾ ಇದ್ದೇವೆ. ಹೌದಾ? ಹೌದಲ್ವಾ? ಇವಷ್ಟು ಏನಾಗ್ತಾ ಇದ್ದಾವೆ? ಮೂರಲ್ಲೇ ಕ್ಯಾನ್ಸಲ್ ಆಗ್ತಾ ಇದ್ದಾವೆ. ಯಾಕಂದ್ರೆ ನಾವು ಲಸ ಮಾಡ್ತಾ ಇದ್ದೀವಿ. ಲಸ ಅಂದ್ರೆ ನಾವು ಲಾಸ್ಟಕ್ಕೆ ಒಂದು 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 ಅಷ್ಟು ಕಡೆ ಒಂದು ಒಂದು ಬರೋ ಮಟ್ಟ ಲೆಕ್ಕ ಮಾಡಬೇಕು. ಒಂದು ಹಾಗೆ ಬರೀ, ಮೂರು ಒಂದ್ಲೆ, ಮೂರು ಒಂಬತ್ಲೆ, ಆಮೇಲೆ ಮೂರು ಮೂರ್ಲೆ. ಹೌದಾ? ನೆಕ್ಸ್ಟ್ ಮೂರು ಮೂರು ಮೂರ್ಲೆ, ಮೂರು ಒಂದ್ಲೆ. ಹೌದಾ? ಲಸ ಅಂದ್ರೆ ಲಾಸ್ಟಿಗೆ ಒಂದು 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 ಬರೋ ಮಟ್ಟ ಮಾಡ್ಬೇಕು. ಮಸ ಅಂದ್ರೆ ಒಂದೇ ಸಲ. ಹೌದಾ? ಇನ್ನ ಲ ಸ ಲ ಸ ಅ ಇಟ್ಕೊಂಡು ಎಷ್ಟಾಯ್ತು? ಮೂರು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ಮೂರು.
ಹೌದಾ? ಎಷ್ಟಾಗ್ತಾ ಇದೆ? ಮೂರ್ ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಇಪ್ಪತ್ತೇಳು, ಇಪ್ಪತ್ತೇಳು ಮೂರ್ಲೆ ಎಂಬತ್ತೊಂದು. ಲಸ ಎಷ್ಟಾಯ್ತು? ಲ ಎಂಬತ್ತೊಂದು ಆಯ್ತು. ಹಾಗಾದ್ರೆ ನಮಗೆ ಈ ಭಿನ್ನ ರಾಶಿಗಳ ಮಸ ಬೇಕಾಗಿದೆ ಅಂದ್ರೆ ನೋಡಿ, ಮೊದಲು ಮಸ ಮಾಡಿದ್ದನ್ನ ಇದನ್ನ ಮೇಲೆ ಬರ್ಕೋಬೇಕು, ಎರಡು. ಹೌದಾ? ಅಂಶದಲ್ಲಿದೆಯಲ್ಲ, ಇವುಗಳ ಮಸ ಎಷ್ಟಾಗಿದೆ? ಎರಡು. ಇದನ್ನ ಮೇಲೆ ಬರ್ಕೋಬೇಕು. ಲಸ ಎಷ್ಟಾಗಿದೆ? ಎಂಬತ್ತೊಂದು. ಇದನ್ನ ಏನ್ ಮಾಡ್ಬೇಕು? ಕೆಳಗೆ ಬರ್ಕೋಬೇಕು. ಹೌದಾ? ಇದನ್ನ ಅಂಶದಲ್ಲಿ ಬರ್ಕೋಬೇಕು, ಇದನ್ನ ಛೇದದಲ್ಲಿ ಬರ್ಕೋಬೇಕು. ಇದೇ ಏನು ಈ ಒಂದು ಲೆಕ್ಕದ ಮಸ ಆಗಿದೆ. ಹಾಗಾದ್ರೆ ಮ ಸ ಅ ಭಿನ್ನ ಭಿನ್ನ ರಾಶಿಯ ಒಂದು ಮಸ. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.